ನೋಡಿಪ್ಪ, ಈ ಶಾವಿಗೆ ಬೆಳಗಾಂ ಕಡೆ ಮತ್ತು ಮಹಾರಾಷ್ಟ್ರ ಕಡೆ ಮಾತ್ರ ಸಿಗುತ್ತೆ ಅಂತ ಹೇಳ್ತಾರೆ. ಬೆಳಗಾಂನವರೊಬ್ಬರು ಫ್ರೆಂಡ್ ಇದ್ದಾರೆ, ಅವರು ಕೊಟ್ಟಿರೋದು ಇದು. ಇದರಲ್ಲಿ ನಿಮಗೊಂದು ರೆಸಿಪಿ ಕೊಡ್ತೀನಿ. ಇದಕ್ಕೆ ದ್ರಾಕ್ಷಿ, ಗೋಡಂಬಿ, ಹಾಲು ಪೌಡ್ರು, ಏಲಕ್ಕಿ ತೊಗೊಂಡಿದ್ದೀನಿ. ಹಾಲು, ಶಾವಿಗೆ. ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ಸ್ಪೆಷಲ್ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ, ರೆಸಿಪಿ ಕೊಡ್ತೀನಿ. ಇದು ಮಹಾರಾಷ್ಟ್ರ ಕಡೆದಂತಪ್ಪ. ನೋಡಿ, ಈ ಥರ ಇದೆ ಶಾವಿಗೆ. ನೋಡಿ, ಈ ಥರ ಇದೆ, ಸಣ್ಣ ಸಣ್ಣ ಶಾವಿಗೆ ಇದು. ಇದು ರವೆನಲ್ಲಿ, ಚಿರೋಟಿ ರವೆನಲ್ಲಿ ಮಾಡ್ತಾರಂತ ಆ ಕಡೆ. ನೋಡಿ, ಪಾತ್ರೆಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ಕೆಂಪು ಹುರ್ಕೋಬೇಕಪ್ಪ. ನೋಡಿ, ಈ ಥರ. ಇದು ಸಣ್ಣ ಸಣ್ಣ ರೌಂಡ್ ರೌಂಡಿಗೆ ಇದೆ ಇದು. ನೋಡಿ, ಈ ಥರ. ಅದನ್ನು ಈ ಥರ ಮಾಡಿ ತುಪ್ಪದಲ್ಲಿ ಸ್ವಲ್ಪ ಹಾಕಿ, ಆಮೇಲೆ ಮೀಡಿಯಮ್ ಉರಿನಲ್ಲಿ ಸ್ವಲ್ಪ ಹುರಿರಿಪ್ಪ. ಇಷ್ಟಾಗಲಿ, ಲೈಟಾಗಿ ಕೆಂಪಾಗಿದೆ ನೋಡಿ, ಇಷ್ಟಾಗಲಿ. ನೋಡಿಪ್ಪ, ಸ್ವಲ್ಪ ಬೆಚ್ಚಗಿದೆ ಹಾಲು, ಅದಕ್ಕೆ ಹಾಲು ಪೌಡ್ರ್ ಹಾಕೋತಾ ಇದ್ದೀನಿ. ಸ್ವಲ್ಪ ಆಡಿಸ್ಕೊಳ್ಳಿ, ಹಾಗೆ ಹಾಕಿಬಿಟ್ರೆ ಗಂಟಾಗ್ಬಿಟ್ರೆ ಅಂತ ಅಷ್ಟೇ. ನೀವು ಹಾಲಿನಲ್ಲಿ ಕಲಸಿ ಹಾಕಿಪ್ಪ. ನೋಡಿಪ್ಪ, ಹಾಲು ಪೌಡ್ರ್ ಮಿಕ್ಸ್ ಮಾಡಿದ್ದೀರಲ್ಲ, ಅದನ್ನು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಹಾಲು ಬೇಕಿದ್ದಕ್ಕೆ ಇನ್ನು ಸ್ವಲ್ಪ ಹಾಲು ಹಾಕ್ಕೊಳ್ಳಿ ಗಟ್ಟಿಯಾದರೆ. ನೋಡಿಪ್ಪ, ಶಾವಿಗೆಗೆ ಹಾಲು ಹಾಕಿದ್ದೀರಾ, ಈಗ ಬೆಲ್ಲ ಹಾಕ್ಕೊಳ್ಳಿಪ್ಪ. ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಬೆಲ್ಲದ್ದು ನಾವು ಸ್ವಲ್ಪ ಕರಗಿಸಿಟ್ಕೊಂಡಿರ್ತೀವಪ್ಪ, ಆ ಬೆಲ್ಲ ಇದು. ಎಲ್ಲದಕ್ಕೂ ಆಗುತ್ತೆ ಇದು ಕರಗಿಸಿಟ್ಕೊಂಡ್ಬಿಟ್ರೆ ಒಂದು ಸಲ. ಯಾಕೆಂದರೆ ಸ್ವೀಟ್ ಮಾಡ್ತಾನೇ ಇದ್ದರೆ ಈ ಥರ ಕರಗಿಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಷ್ಟು ಬೇಕಷ್ಟು ಬೆಲ್ಲದ ನೀರು ಹಾಕ್ಕೊಳ್ಳಿ. ಈ ಥರ ಕರಗಿಸಿಟ್ಕೊಂಡ್ಬಿಟ್ರೆ ಅದು ಸೋಸ್ಬಿಟ್ಟು ಕರಗಿಸಿ ಇಟ್ಟಿರೋ ಬೆಲ್ಲಪ್ಪ ಇದು. ಸ್ವಲ್ಪ ಸಕ್ಕರೆ ಕಡಿಮೆ ಮಾಡೋಣ ಅಂತ ಬೆಲ್ಲದ ಐಟಮ್ ಮಾಡಿಬಿಡೋದು. ಟೇಸ್ಟಿಯಾಗಿ ಪಾಯಸ ಆಯಿತು. ನೋಡಿಪ್ಪ, ಬೌಲ್ ಇಟ್ಕೊಂಡಿದ್ದೀನಿ, ತುಪ್ಪ ಹಾಕಿದ್ದೀನಿ, ಗೋಡಂಬಿ ಹಾಕ್ಕೊತಾ ಇದ್ದೀನಿ, ದ್ರಾಕ್ಷಿನ ಹಾಕ್ಕೊಂಡಿದ್ದೀನಪ್ಪ. ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಕರೀರಿ, ಚೆನ್ನಾಗಿ ರೋಸ್ಟ್ ಆಗಲಿಪ್ಪ. ರೋಸ್ಟ್ ಆದರೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಹಸಿ ಹಸಿ ಇದ್ದರೆ ಅಷ್ಟು ಗಮ್ಮನ್ನಲ್ಲ. ನೋಡಿಪ್ಪ, ಇಷ್ಟು ಕೆಂಪಾಗಲಿ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಕೆಂಪಗಾಗಲಿ, ಚೆನ್ನಾಗಾಗಿದಲ್ಲ. ಈಗ ಪಾಯಸಕ್ಕೆ ಹಾಕ್ತೀನಿ.
ಈ ಶಾವಿಗೆ ಪಾಯಸ ಅಂತಪ್ಪ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ತುಂಬ ಸ್ಮೂತಾಗಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಶಾವಿಗೆ. ತುಂಬ ಸಣ್ಣಗಿರುತ್ತೆ ಶಾವಿಗೆ. ಈಗ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳಿಪ್ಪ. ಅದು ಏಲಕ್ಕಿ ಸಕ್ಕರೆ ಪುಡಿ ಮಾಡಿಟ್ಟಿರೋದು. ಸ್ವಲ್ಪ ಸಕ್ಕರೆ ಹಾಕಿ ಪುಡಿ ಮಾಡಿದ್ರೆ ಏಲಕ್ಕಿಗೆ ಅದನ್ನು ಒಂದಷ್ಟು ದಿವಸ ಇಟ್ಕೋಬೋದು ನಾವು, ಸ್ವೀಟ್ ಮಾಡುವಾಗೆಲ್ಲ ಹಾಕ್ಬೋದು. ಪಾಯಸ ರೆಡಿಯಾಗಿದೆಯಪ್ಪ. ಸರ್ವಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ, ಸರ್ವ್ ಮಾಡ್ತಾ ಇದ್ದೀನಿ ನಿಮಗೆ. ನೋಡಿ ಈ ಶಾವಿಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಪಾಯಸದಲ್ಲಿ ನೋಡಿ. ನೋಡಿ ಏನು ನೈಸಾಗಿದೆ ಶಾವಿಗೆ ಅಂದರೆ ನೋಡಿ ಚೆನ್ನಾಗಿದೆ ಅಲ್ಲ. ನೋಡಿ ಟೇಸ್ಟಿಯಾಗಿದೆ. ಟೇಸ್ಟ್ ನೋಡಿ ಲೈಕ್ ಕೊಡಿ, ಓಕೆನಾ? See you.